ಸರ್, ಇವಾಗ biketaxi ಬಂದ್ ಮಾಡಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಅದ್ರ ಬಗ್ಗೆ ಮಾಹಿತಿ ನನಗೆ ಇವಾಗ ಸಹ ಗೊತ್ತಾಗಿರೋದು.
ಹ್ಮ್ ಹ್ಮ್
ಅದಕ್ಕಿಂತ ಮುಂಚೆ ನನಗೆ ಆವಾಗ ಸ್ವಲ್ಪ ಬಿಸ್ನೆಸ್ ವಿಪರೀತ ಡಲ್ ಇತ್ತು.
ಹ್ಮ್ ಹ್ಮ್ ಹ್ಮ್
ಆಷಾಢ ಬೇರೆ ಬಂತು, ಅದು ಬೇರೆ ಡಲ್ ಆಗೋಗಿದೆ. ಹೆವಿ ಆಟೋ ಇದ್ದಾವೆ. ಬೆಳಗ್ಗೆಯಿಂದ 150-200 ರೂಪಾಯಿ ಮಾಡಿದ್ದೀನಿ.
ಹ್ಮ್ ಹ್ಮ್.
ಬೆಳಗ್ಗೆ 4 ಗಂಟೆಗೆ ಎದ್ದಿರೋದು. ಮನೆ ಬಾಡಿಗೆ ಹೆಂಗೆ ಕಟ್ಟೋದು, ಮನೆ ಸಂಸಾರ ಹೆಂಗೆ ನಡೆಸೋದು, ಇದೇನು ಮಾಡೋದು, ಆಟೋ ಕಲೆಕ್ಷನ್ ಹೆಂಗೆ ಕಟ್ಟೋದು, ಬಾಡಿಗೆ ಗಾಡಿ, ಸ್ವಂತ ಗಾಡಿಯಲ್ಲ, ಬಾಡಿಗೆ ಕಟ್ಟಲೇಬೇಕು. ಡೈಲಿ 300 ರೂಪಾಯಿ ಕಟ್ಟಲೇಬೇಕು.
ದಿನಕ್ಕೆ ಎಷ್ಟು ದುಡಿತೀರಿ?
ಮಿನಿಮಮ್ ಎಲ್ಲ ಹೋಗಿ ಒಂದು 500 ರೂಪಾಯಿ ಉಳಿತೈತೆ.
ಎಷ್ಟು ವರ್ಷದಿಂದ ಬಾಡಿಗೆ ಓಡಿಸ್ತಿದ್ದೀರಾ?
ಮಿನಿಮಮ್ಮು 15 ವರ್ಷದಿಂದ ಆಟೋ.
ಹ್ಮ್ ಹ್ಮ್. ಇವಾಗ ನಿಮ್ಮ ಆಟೋನ ರ್ಯಾಪಿಡೋಗೆ ಅಟ್ಯಾಚ್ ಮಾಡಿದ್ದೀರಾ?
ನಮ್ದು ಯಾವುದೂ ಇಲ್ಲ ಮೇಡಮ್. ನಾವು ಕೈ ಬಾಡಿಗೆ ಹೊಡೆಯೋದು, ಕೈ ಅಡ್ಡ ಹಾಕಿದ್ರೆ ಮಾತ್ರ ಬಾಡಿಗೆ ಹೊಡೆಯೋದು. ಜೀವನ ವಿಪರೀತ ಕಷ್ಟ ಇದೆ. 4 ಜನ ಹೆಣ್ಮಕ್ಳು, 4 ಜನ ಮಕ್ಕಳು ಓದಿಸ್ಬೇಕು, ಮನೆ ಬಾಡಿಗೆ, ಆಟೋ ಬಾಡಿಗೆ.
ಈಗ ರ್ಯಾಪಿಡೋಗೆ ಎಲ್ಲದಕ್ಕೂ ನೀವು ಯಾಕೆ ಅಟ್ಯಾಚ್ ಮಾಡಿಲ್ಲ? ಫೋನ್ ಇದೆ,
ಫೋನ್ ಸರಿ ಇಲ್ಲ ಮೇಡಮ್, ಹ್ಯಾಂಗ್ ಆಗುತ್ತೆ ಫೋನ್, ಹ್ಯಾಂಗ್ ಐತೆ?
ಫೋನ್ ತಗೊಳಕ್ ದುಡ್ಡಿಲ್ವಾ?
ದುಡ್ಡಿದ್ದೆ ತಾನೇ ಏನು ಬೇಕಾದ್ರೂ ಮಾಡ್ಬೋದು.
ಹ್ಮ್
ಮನೆ ಸಂಸಾರ ಅಂತ ಬಾಡಿಗೆ ಕಟ್ಟಬೇಕಾ, ಮನೆ ಬಾಡಿಗೆನೇ 7,000 8,000 ಕಟ್ಟಬೇಕು, ಈ ಕಡೆ ಆಟೋ ಬಾಡಿಗೆ ಕಟ್ಟಬೇಕು, ಗ್ಯಾಸ್ ಹಾಕ್ಸ್ಬೇಕು, ನಮ್ಮ ಹೊಟ್ಟೆಪಾಡು ನೋಡ್ಕೊಬೇಕು, ಎಲ್ಲ ಕಷ್ಟ ಇದೆಯಲ್ಲ.
ಹ್ಮ್.
ಓದ್ಸೋದು ಮಕ್ಕಳು ಕಷ್ಟನ ಇವಾಗಿನ ಕಾಲದಲ್ಲಿ? ಅದು ಕೇಳಬೇಕಾ? ಅದೆಲ್ಲ ಇದೆಯಲ್ಲ, ಅದರಿಂದ ತೊಗೊಂಬಕ್ಕಾಯ್ತಲ್ಲ. EMI ಮೇಲೆ ತೊಗೊಂಬಂದರೆ ಡೌನ್ ಪೇಮೆಂಟನ್ನು ಮಾಡಲೇಬೇಕು.
ಇವತ್ತು ಬೆಳಗ್ಗೆಯಿಂದ ಎಷ್ಟು ದುಡ್ದಿದ್ದೀರಾ?
ಬೆಳಗ್ಗೆಯಿಂದ ಮಿನಿಮಮ್ಮು 180 ರೂಪಾಯಿನೂ ದುಡಿದೀನಿ ಅಷ್ಟೇ. ಕಲೆಕ್ಷನ್ ಕಾಸೇ ಆಗಿಲ್ಲ ಇನ್ನು. ಓನರ್ ಸಾಯಂಕಾಲ ಆಯ್ತು ಅಂದರೆ ಕಲೆಕ್ಷನ್ ಕಟ್ಕೊಂಡು
ಎಷ್ಟು ವರ್ಷದಿಂದ ಬಾಡಿಗೆ ಓಡಿಸ್ತಿದ್ದೀರಿ ಸರ್?
15 ವರ್ಷ ಆಯಿತು. ಫಸ್ಟು ಓಡಿಸ್ತಾ ಇದ್ದೆ ಕೊರೋನಾ ಮುಂಚೆ, ಮನೆಗೆ ಹೋಗಿ ಅಲ್ಟಾಗ್ಬಿಟ್ಟೆ. ಮತ್ತು ಕೊರೋನಾ ಬಿಟ್ಟ ಮೇಲೆ ಇವಾಗ ಬಂದಿದ್ದೀನಿ. ಇವಾಗ ಬಂದವರೇ 6 ವರ್ಷದ ಮೇಲೆ ಆಯಿತು.
ಹ್ಮ್.